ಹಲೋ ಫ್ರೆಂಡ್ಸ್, ದರ್ಶನ್ ಅವರ ಸಿನಿಮಾಗಳು ರಿಲೀಸ್ ಆಗ್ತಾ ಇದೆ ಅಂದರೆ ಎಷ್ಟೋ ತಿಂಗಳುಗಳ ಹಿಂದಿನಿಂದಲೇ ಕ್ರೇಜ್ ಕ್ರಿಯೇಟ್ ಆಗುತ್ತೆ ಹಾಗೂ ಅಭಿಮಾನಿಗಳು ಹಬ್ಬದಂತೆಯೇ ಇವರ ಚಿತ್ರಗಳನ್ನು ಸಂಭ್ರಮಿಸುತ್ತಾರೆ. ಈಗ ಬಹಳನೇ ಟ್ರೆಂಡಿಂಗಲ್ಲಿರುವ ವಿಚಾರ ಯಾವುದಪ್ಪ ಅಂದರೆ D Boss ಅವರ ಡೆವಿಲ್ ಚಿತ್ರ. ಹೌದು, ಎಲ್ಲ ಅಭಿಮಾನಿಗಳು ಈ ಚಿತ್ರದ ಅಪ್ಡೇಟ್ಸ್ಗಾಗಿ ಕಾಯ್ತಾ ಇದ್ರು. ನಾಳೆ ಒಂದು ಗ್ಲಿಮ್ಸ್ ವಿಡಿಯೋನ ರಿಲೀಸ್ ಮಾಡುತ್ತೇವೆ ಅಂತ ಚಿತ್ರತಂಡ ತಿಳಿಸಿದೆ. ಈ ಡೆವಿಲ್ ಸಿನಿಮಾ ಪ್ಯಾನ್ ಇಂಡಿಯಾ ಆಗುವ ಸಾಧ್ಯತೆ ಕೂಡ ಬಹಳನೇ ಇದೆ. ಯಾಕಂದರೆ ಬೇರೆ ಬೇರೆ ಸ್ಟೇಟ್ಗಳಲ್ಲೂ ಕೂಡ D Boss ಅವರ ಈ ಚಿತ್ರ ಬಹಳನೇ ಕ್ರೇಜನ್ನು ಕ್ರಿಯೇಟ್ ಮಾಡ್ತಾ ಇದೆ. ಕೇವಲ ಕರ್ನಾಟಕ ಅಷ್ಟೇ ಅಲ್ಲ ಹಾಗೂ ಕೇವಲ ಭಾರತ ಅಷ್ಟೇ ಅಲ್ಲ, ಬೇರೆ ಬೇರೆ ದೇಶದಲ್ಲೂ ಕೂಡ ಎಷ್ಟೋ ಜನ ಅಭಿಮಾನಿಗಳು ಡೆವಿಲ್ ಚಿತ್ರಕ್ಕಾಗಿ ಕಾಯ್ತಾ ಇದ್ದಾರೆ. ಈ ರೀತಿಯ ಕ್ರೇಜನ್ನು ಯಾವುದೇ ಒಂದು ಸಿನಿಮಾ ಕೂಡ ಇದುವರೆಗೂ ಕ್ರಿಯೇಟ್ ಮಾಡಿಲ್ಲ. ಈ ವಿಷಯ ತಿಳಿದು ಖುದ್ದು Rajinikanth ಅವರು ಕೂಡ ಶಾಕ್ ಆಗಿದ್ದಾರೆ. ಹೌದು, ಈ ಬಾರಿಯ Boss ಪಟ್ಟವನ್ನು ಮತ್ತೆ ದರ್ಶನ್ ಅವರಿಗೆ ಕೊಡಬೇಕು ಅಂತ Rajinikanth ಅವರು ನಿರ್ಧರಿಸಿದ್ದಾರೆ. D Boss ಅವರು ಅತಿ ಹೆಚ್ಚು ಸಿನಿಮಾಗಳನ್ನು ಸೂಪರ್ ಹಿಟ್ ಆಗಿ ಕೊಟ್ಟಿದ್ದಾರೆ ಹಾಗೂ ಈಗಲೂ ಕೂಡ ಇವರಿಗಿರೋಷ್ಟು ಕ್ರೇಜ್ ಬೇರೆ ಯಾರಿಗೂ ಕೂಡ ಇಲ್ವೇ ಅಲ್ಲ. ಇದೇ ಕಾರಣಕ್ಕೆ Rajinikanth ಅವರು ಈ ಬಾರಿಯ Boss ಪಟ್ಟವನ್ನು ದರ್ಶನ್ ಅವರಿಗೆ ಕೊಡಬೇಕು ಅಂತ ಹೇಳಿದ್ದಾರೆ. ಇದರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ ಹಾಗೂ ಇದೇ ರೀತಿಯ ಮುಂದಿನ ಅಪ್ಡೇಟ್ಸ್ಗಾಗಿ ನನ್ನ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you.